ಸರ್, ಕಾಂತರಾಜು ವರದಿ ಅನುಷ್ಠಾನಗೊಂಡ್ರೆ
ಒಬ್ಬನೇ ಅಂಬೇಡ್ಕರ್, ಒಬ್ಬರೇ ಬಸವಣ್ಣ, ಒಬ್ಬರೇ siddaramaiah, ಒಬ್ಬರೇ ದೇವರಾಜ ಅರಸು, ಒಬ್ಬರೇ VP Singh.
ವರದಿ ಅನುಷ್ಠಾನ ಅಥವಾ ಸ್ವೀಕಾರದ ವಿರುದ್ಧ
ಆ ಜಾತಿ ಒಂದೊಂದು ಪಕ್ಷ, ಒಂದೊಂದು ಜಾತಿಗೆ ಒಂದೊಂದು ಪಕ್ಷಗಳು ಮಾಡ್ಕೊಂಡು, ಒಂದು ಕುಟುಂಬಕ್ಕೋಸ್ಕರ ಒಂದು ಪಕ್ಷ, ಒಂದು ಅವ್ರ ಮಕ್ಕಳು ಪ್ರೈವೇಟ್ ಲಿಮಿಟೆಡ್ ಕಂಪನಿಗಳು ಮಾಡ್ಕೊಂಡು
ಒಂದು ನಿರ್ದಿಷ್ಟ ಸಮುದಾಯದ ಮತ ಸಿಕ್ಕರೆ ಸಾಕು ಗೆದ್ದೇ ಗೆಲ್ತೀನಿ ಅನ್ನುವಂತಹ ನಾಯಕರು ಮತ್ತು ಕ್ಷೇತ್ರಗಳು ರಾಜ್ಯಗಳಲ್ಲಿ ಇದಾವೆ ಸರ್? ರಾಜ್ಯದಲ್ಲಿ
ಇಲ್ಲ, ನೆವರ್. ವಿಶ್ವಸಂಸ್ಥೆಯಲ್ಲಿ ಅವ್ರ ಫೋಟೋಗಳು ಇರಬೇಕು, ಬಸವಣ್ಣವ್ರದ್ದು, ಅಂಬೇಡ್ಕರ್ ಅವ್ರದ್ದು.
ಪ್ರಬಲ ಸಮುದಾಯದವರು ಮಾತೃ ವಾತ್ಸಲ್ಯ ಪ್ರದರ್ಶಿಸುವಂತಹ ಇದು ಸಕಾಲ. ಲೋಹಿಯಾ ಅವರ ಶ್ರೀರಾಮ ಯಾರು? ಇವತ್ತು ಚರ್ಚೆ ಆಗ್ತಿರೋ ಶ್ರೀರಾಮ ಯಾರು?
ನನ್ನ ರಾಮ ಎಲ್ಲ ನನಗೆ ಭೀಮ. ದೇವರಾಜ ಅರಸು ಅವ್ರ ಮೇಲೆ ಗ್ರೋವರ್ ಕಮಿಷನ್ ಕಾನ್ಸ್ಟಿಟ್ಯೂಟ್ ಮಾಡಿಸ್ತಾರೆ ಇದೇ ದೇವೇಗೌಡರು. Is not preaching the ideology, is practicing the ideology.
ಅನುಭವ ಮಂಟಪದ ಶೂದ್ರ ತಪಸ್ವಿಗಳನ್ನ ನಿಮ್ಮ ಮುಂದೆ ತರ್ತಿದೆ. ಇವತ್ತಿನ ನಮ್ಮ ಶೂದ್ರ ತಪಸ್ವಿ ಮಳವಳ್ಳಿ ಶಿವಣ್ಣ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಹತ್ರ ಅಧಿಕಾರ ಇಲ್ಲ, ಆದ್ರೂ ಸಾಲು ಸಾಲು ಜನಕ್ಕೆ ಸಾಕಷ್ಟು ಸಹಾಯ ಮಾಡ್ತಿದ್ದೀರಾ. ಆ ಕೈಂಕರ್ಯ ಯಾವ ರೀತಿ ನಡೀತಿದೆ ಸರ್ ಈಗ?
ಅದು ಬೈ ನನ್ನ ರಕ್ತಗಣವಾಗಿ ರಕ್ತಗತವಾಗಿ ಬಂದ್ಬಿಟ್ಟಿದೆ. ಸಮಾಜ ಸೇವೆ, ಸಾಮಾಜಿಕ ಚಿಂತನೆಗಳು, ಸಮಾಜವಾದ ಸಿದ್ಧಾಂತಗಳ ನಾನು ಚಿಕ್ಕ ಹುಡುಗನಿಂದಲೂ ರಕ್ತಗತವಾಗಿ ನಾನು ಅದನ್ನ ಬಂದ್ಬಿಟ್ಟಿದೆ. ನಮ್ಮ ತಲೆಮಾರಿಂದಲೂ ನಮ್ಮ ತಾತ, ನಮ್ಮ ತಂದೆ ಅವರೆಲ್ಲ ಸಮಾಜವಾದ, ಅವರೇನು ಸಮಾಜವಾದ ಥಿಯರಿಕಲ್ ಅಲ್ಲ, ಪ್ರಾಕ್ಟಿಕಲ್ ಆಗಿ ಕೆಲವು ಭಾಷಣ ಮಾಡ್ತಾರೆ, ನಾವು ಪ್ರಾಕ್ಟಿಕಲ್ ಆಗಿ ಅದನ್ನ ಜಾರಿಗೊಳಿಸ್ತೇವೆ. ಸಮಾಜ ಸಮಸಮಾಜ ಬೇಕು, ಸಮಾಜದಲ್ಲಿ ಎಲ್ರಿಗೂ ಕೂಡ ಅವಕಾಶ ವಂಚಿತರಿಗೆ ಎಲ್ರಿಗೂ ಕೂಡ ಎಲ್ಲಾ ರೀತಿಯ ಸೌಲಭ್ಯಗಳು ಸಿಗ್ಬೇಕು. ಎಲ್ಲರಲ್ಲೂ ಪ್ರತಿಭೆ ಇದೆ. ಅವಕಾಶ ವಂಚಿತರಿಗೆ ಪ್ರತಿಭೆಗಳು ಅವರು ಚೆನ್ನಾಗಿರ್ತಾರೆ, ಬಟ್ ಅವಕಾಶ ಸಿಕ್ಕಿದಾಗ ಅವನು ಉಜ್ವಲ ಪ್ರತಿಭೆ ಆಗ್ತಾರೆ. ಈಗ ಅಂಬೇಡ್ಕರ್ ಅವ್ರಿಗೆ ಯಾವತ್ತು ಅವಕಾಶ ವಂಚಿತರು, ಅವರು ಶೈಕ್ಷಣಿಕ ದಿನಗಳು ನೋಡಿದಾಗ, ಬಾಲ್ಯ ದಿನಗಳು ನೋಡಿದಾಗ ತುಂಬಾ ಕಡು ಕಷ್ಟದಿಂದ ಬಂದಂತ ಅಂಬೇಡ್ಕರ್ಜಿ ಅವರು, ಅವ್ರು ಸಾಹು ಮಹಾರಾಜರು ಅವರು ಕೈ ಹಿಡಿತಾರೆ. ಹಾಗಾಗಿ ಅವರು ಇವತ್ತು ವಿಶ್ವದ ಶ್ರೇಷ್ಠ ಸಂವಿಧಾನ ತಜ್ಞ, ಒಬ್ಬ ಶ್ರೇಷ್ಠ ಮುತ್ಸದ್ದಿ, ಒಬ್ಬ ಶ್ರೇಷ್ಠ ಚಿಂತಕ ಅನ್ನೋ ಒಂದು ಹೆಗ್ಗುರುತನ್ನ ಅವ್ರು ಮೂಡಿಸೋಗಿದ್ದಾರೆ. ಈ ಇನ್ನು 100 ವರ್ಷ ಆದ್ರೂ ಕೂಡ ಇನ್ನೊಬ್ಬ, ಇನ್ನು 1000 ವರ್ಷ ಆದ್ರೂ ಇನ್ನೊಬ್ಬ ಅಂಬೇಡ್ಕರ್ನ ನಾವು ಭಾರತದಲ್ಲೇ ಅಲ್ಲ ವಿಶ್ವದಲ್ಲೂ ನೋಡ್ಲಿಕ್ಕಾಗಲ್ಲ. ಒಬ್ಬನೇ ಅಂಬೇಡ್ಕರ್, ಒಬ್ಬರೇ ಬಸವಣ್ಣ, ಒಬ್ಬರೇ siddaramaiah, ಒಬ್ಬರೇ ದೇವರಾಜರ್ಸ್, ಒಬ್ಬರೇ VP Singh.
Sir, ಇಡೀ ಸಮಾಜಕ್ಕೆ, ನಾನು ಕೆಲವೇ ಸಮಾಜಗಳಿಗೆ ಅನ್ನೋದಿಲ್ಲ, ಇಡೀ ಸಮಾಜಕ್ಕೆ ಈ ವರದಿ ಎಷ್ಟು ಅವಶ್ಯಕ?
ಇದು ಕೆಲವು ಮಠಾಧಿಪತಿಗಳು ಮತ್ತು ಕೆಲವು ರಾಜಕೀಯ ಪಕ್ಷಗಳು, ಕೆಲವು ರಾಜಕೀಯ ಮುಖಂಡರುಗಳು ಈ ವರದಿ ಬಗ್ಗೆ ಬಯಾಸ್ಟ್ ಆಗಿದ್ದಾರೆ.
ಅಂದ್ರೆ ಇದು ಜಾತಿ ಗಣನೆ, ಜಾತಿ ಜನಗಣತಿ ಅನ್ನೋ ರೀತಿಯಲ್ಲಿ ಅವರ ಮನಸ್ಸಲ್ಲಿದೆ. ಇದು ಜಾತಿ ಜನಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅವಲೋಕನ. karnataka ದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜಾತಿಯ ಅವರ ಆರ್ಥಿಕ ಹಿನ್ನೆಲೆ ಏನು, ಅವರ ಸಾಮಾಜಿಕ ಹಿನ್ನೆಲೆ ಏನು, ಅವರ ಶೈಕ್ಷಣಿಕ ಹಿನ್ನೆಲೆ ಏನು ಅಂತ ಒಂದು ದತ್ತಾಂಶಗಳನ್ನ ಸಿದ್ಧಪಡಿಸ್ಕೊಂಡಿರ್ತಕ್ಕಂಥ ಒಂದು ವರದಿವೇನ ಇದು. ಆ ಜಾತಿ ಜನಸಂಖ್ಯೆ ಇಷ್ಟಿದೆ, ಈ ಜಾತಿ ಜನಸಂಖ್ಯೆ ಕಡಿಮೆ ಆಗಿದೆ, ಹೆಚ್ಚಾಗಿದೆ ಅನ್ನತಕ್ಕಂಥ ಜಾತಿ ಜನಗಣತಿ ಅಲ್ಲ. ದಯಮಾಡಿ ಇದ್ರ ಬಗ್ಗೆ ಅಪಸ್ವರ ಎತ್ತೋರು, ಇದ್ರ ಬಗ್ಗೆ ಸಂಶಯ ಇರ್ತಕ್ಕಂಥವ್ರಿಗೆ ನಾನು ಮನವಿ ಮಾಡ್ತೇನೆ. It is not a caste census, it is a socio economics education survey. First time in India Siddaramaiah ಅವರು 2013ರಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶದ ಅನ್ವಯ ಸುಪ್ರೀಂ ಕೋರ್ಟ್ ಈಗ ತಮಿಳುನಾಡಿನಲ್ಲಿ ಮೀಸಲಾತಿನ ಹೆಚ್ಚು ಮಾಡಿದಾಗ ಸುಪ್ರೀಂ ಕೋರ್ಟ್ ಅದನ್ನು ಕ್ವಶನ್ ಮಾಡ್ತಾನೆ, on what grounds, on what basis you are increasing the reservation ಅಂದಾಗ, ಮಾನದಂಡಗಳು ಯಾವ ಮಾನದಂಡಗಳ ಮೇಲೆ ನೀವು ಇದು ಮಾಡ್ತೀರಿ ಅಂದಾಗ ಕ್ವಶನ್ ಪ್ರತಿ ಸಲ ಕ್ವಶನ್ ಕೇಳ್ತಾ ಇರುತ್ತೆ. ಅದಕ್ಕೋಸ್ಕರ siddaramaiah ಅವರು ಒಂದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಗಣತಿಯನ್ನ ಮಾಡಿಸ್ಲಿಕ್ಕೆ ಅವರು 165 ಕೋಟಿ ಹೆಚ್ಚು ಅನುದಾನವನ್ನು ಒದಗಿಸ್ಕೊಟ್ಟು, ಅದರಲ್ಲಿ ಕಾಂತರಾಜ್ ಅನ್ನೋ ಒಬ್ಬ ವಕೀಲರನ್ನ ಅಧ್ಯಕ್ಷನ ಮಾಡಿ ಅವರು ಪ್ರತಿ ಮನೆ ಮನೆಗೂ ಹೋಗಿ ಅವರ ಟೀಮು ಸ್ಟ್ಯಾಟಿಸ್ಟಿಕ್ಸ್ನ ಕಲೆಕ್ಟ್ ಮಾಡಿದ್ರು. ಜನಸಂಖ್ಯೆ ಇದು ಜಾತಿ ಜನಗಣತಿ ಅಂತ ಸುಮ್ಮನೆ ಅದು ಲೇಬಲ್ ಅಷ್ಟೇ. Actually is socio economic survey. ಅವರಲ್ಲಿ ನಾನು ಬೇಡ್ಕೊಳ್ತೇನೆ, ನಾನು ಯಾರು ಇದಕ್ಕೆ ವಿರೋಧ ಮಾಡ್ತಾರೆ, ಇದಕ್ಕೆ ಸ್ವಲ್ಪ ಅಪನಂಬಿಕೆ ಇದೆ ಅವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಸಾಮಾಜಿಕ ಸುಧಾರಣೆಗೆ ಬಸವಣ್ಣವ್ರು ನಾಡಿದ್ದು 12ನೇ ಶತಮಾನದಲ್ಲಿ ಬಸವಣ್ಣವ್ರು ಸಮಸಮಾಜದ ಒಂದು ಪರಿಕಲ್ಪನೆಯಲ್ಲಿ ಅಂತರ್ಜಾತಿ ಯೋಗಗಳನ್ನ, ಕಾಯಕ ಯೋಗಿಗಳಿಗೆಲ್ಲ ಅಂತರ್ಜಾತಿ ಯೋಗಗಳು ಮಾಡಿದಂಥವ್ರು ಸಮಾಜದ ಒಂದು ಕ್ರಾಂತಿಕಾರಕ ಹೆಜ್ಜೆನೇ ಮೊಟ್ಟ ಮೊದಲ ಬಾರಿಗೆ ಬಸವಣ್ಣವರು karnataka ದಲ್ಲಿ ಬಿತ್ತೋಗಿದ್ದಾರೆ. ಆ ನಂತರ ಕುವೆಂಪುರವರು, ಅವರು ಕೂಡ ಚಿಂತಕರು, ಮಹಾನ್ ಚಿಂತಕರು, ಅವರು ಕೂಡ ಅಂತರ್ಜಾತೀಯ ಇರ್ಬೋದು, ಸಮಸಮಾಜ ಇರ್ಬೋದು, ಇವೆಲ್ಲ ಮಾಡಿದ್ದಾರೆ. ದಯಮಾಡಿ ದೇವರಾಜ ಅರಸು ಅವರು ಮಾಡಿದಂಥ ಅದ್ಭುತವಾದ ಭೂ ಸುಧಾರಣೆ ಕಾಯ್ದೆಗಳಿರ್ಬೋದು, siddaramaiah ಕೊಟ್ಟಂತ ಅನೇಕ ಭಾಗ್ಯಗಳಿರ್ಬೋದು, 2013-18ವರೆಗೆ ಕೊಟ್ಟಂತ ಭಾಗ್ಯಗಳ ಸರ್ದಾರ, ಈ ಕೊಟ್ಟಂತ 5 ಗ್ಯಾರಂಟಿಗಳ ಇವೆಲ್ಲ ನೋಡಿದಾಗ siddaramaiah ಕೂಡ ಸಮಾಜವಾದ ತತ್ವಗಳನ್ನ ಬರೀ ಭಾಷಣದಲ್ಲಿ ಹೇಳಲ್ಲ, ಅನುಷ್ಠಾನಗೊಳಿಸ್ತಾ ಇದ್ದಾರೆ. Is not preaching the ideology, is practising the ideology. ಅದ್ರ ಎರಡು ಮಾತಿಲ್ಲ. ಇವತ್ತು ಸಮಾಜವಾದದ ಕೊನೆಯ ಕೊಂಡಿ karnataka ದಲ್ಲಿ ಯಾರು ಇದ್ರೆ ಅದು siddaramaiah ಅಂತ ಹೆಮ್ಮೆ ಅಂತ ಹೇಳ್ಬೋದು.
ಅವತ್ತು ಹಾವನೂರು ವರದಿಗೆ ಒಂದು ವಿರೋಧ ವ್ಯಕ್ತ ಆಗಿತ್ತು, ಇವತ್ತು ಕಾಂತರಾಜು ಅವರ ವರದಿಗೂ ಕೂಡ ವಿರೋಧ ವ್ಯಕ್ತ ಆಗ್ತಿದೆ. ವಿರೋಧಿಸುವವರು ಒಂದು ಕಡೆ, ಅದಕ್ಕೋಸ್ಕರ ಹಪಹಪಿಸುತ್ತಿರುವಂತವರು ಯಾವ ರೀತಿ ಜಾಗೃತರಾಗಬೇಕು, ಇವರಿಗೆ ಯಾವ ರೀತಿಯಾದಂತಹ ಒಂದು ಪ್ರತ್ಯುತ್ತರ ನೀಡಬಹುದು ಸಂವಿಧಾನಿಕವಾಗಿ?
ಸಂಘರ್ಷದ ರಾಜಕಾರಣಕ್ಕಿಂತ ಸೌಹಾರ್ದಯುತವಾದ ರಾಜಕಾರಣ ಮತ್ತೆ ಪ್ರಜ್ಞಾವಂತಿಕೆ ರಾಜಕಾರಣ, ಜಾಗೃತ ರಾಜಕಾರಣ ಅತ್ಯಂತ ಹೆಚ್ಚಿದೆ. ನಾವು ಬಾಯಿ ಬಲ ಮತ್ತೆ ತೋಳು ಬಲದಿಂದ ಅಥವಾ ಹಣಬಲದಿಂದ ನಾವು ಸಂಘರ್ಷ ಮಾಡೋ ಬದಲು ಸೌಹಾರ್ದಯುತವಾಗಿ ಮತ್ತೆ ರಾಜಕೀಯ ಜಾಗೃತರಾಗೋದ್ರ ಮೂಲಕ one man one vote Ambedkar ಕೊಟ್ಟಿದೆ ಈ ದೇಶದಲ್ಲಿ. ಮೋದಿಗೂ ಒಂದೇ ಓಟು, ನಮ್ಮ ಪೌರ ಸೇನಾನಿಗೂ ಒಂದೇ ಓಟು, ಅಲ್ಲಿ ಹೋಟ್ಲ್ ಮಾಲಿಗೂ ಒಂದೇ ಓಟು. ನಮ್ಮ ಓಟನ್ನ ಪಾವಿತ್ರ್ಯ, ನಮ್ಮ ಓಟ ಹಕ್ಕೇನು ಕೊಟ್ಟಿದೆ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ, ಆ ಓಟಿನ ಒಂದು vote is power than blood ಅಂತ ಹೇಳ್ತೀನಿ ನಾನು ಅಡ್ವಾನ್ಸ್ ಆಗಿ. ಆ ಓಟಿನ ಮಹತ್ವವನ್ನ ತಿಳ್ಕೊಳ್ಬೇಕಾದ್ರೆ ಯಾರಂದ್ರೆ ಈ ಅಸಂಘಟಿತ ಸಮುದಾಯಗಳು, ವಾಯ್ಸ್ಲೆಸ್ ಕಮ್ಯುನಿಟೀಸ್, ಬಾಹುಬಲ ತೋಳುಬಲ, ಬಾಯಿ ಬಲ ತೋಳುಬಲ ಇಲ್ದಂತ ಈ ಸಮುದಾಯಗಳು, ಈ ಸಣ್ಣ ಪುಟ್ಟ ಸಮುದಾಯಗಳು ಅಸ್ಪೃಶ್ಯೆಯಿಂದ ಅಸ್ಪೃಶ್ಯ ದೌರ್ಜನ್ಯಕ್ಕೊಳಗಾಗುವಂಥವು, ಸಾಮಾಜಿಕ ಅಸಮಾನತೆಯಿಂದ ನೊಂದಂಥ ಸಮುದಾಯಗಳು, ನಾವು ರಾಜಕೀಯ ಪ್ರಜ್ಞೆಯನ್ನು ಬೆಳೆಸೋದ್ರ ಮೂಲಕ awareness, political awareness the weapon to counter all the vested interest.
ಸಮುದಾಯದ
ನಾವಲ್ಲಿ ವಿದ್ಯಾವಂತರಲ್ಲಿ ನಿಮ್ಗೆ ಆ ರಾಜಕೀಯ ಪ್ರಜ್ಞೆ ಬರಲ್ಲ ಅಂದ್ರೆ, ಈಗ ನಾನು siddaramaiah ನ 39 ವರ್ಷದಿಂದ ಫಾಲೋ ಮಾಡ್ತಾ ಇದ್ದೆ. Because ideology. ಅವ್ರು ಮುಖ್ಯಮಂತ್ರಿ ಆದ್ಮೇಲೆ ಫಾಲೋ, ಅವ್ರ ಕಷ್ಟದ ಅವರು 85ರಿಂದಲೂ ಅವ್ರನ್ನ ಫಾಲೋ ಮಾಡ್ತಾನೆ. Because ಒಂದು ಐಡಿಯಾಲಜಿಗೋಸ್ಕರ ನಾವು ಇರ್ಬೇಕೇವನ, ನಮಗೋಸ್ಕರ ಅಥವಾ ನಮ್ಮ ಸ್ವಾರ್ಥಕ್ಕೋಸ್ಕರ ಅಥವಾ ನಮ್ಗೆ ಅಧಿಕಾರಕ್ಕೋಸ್ಕರ ಅಥವಾ ನಮ್ಗೆ ಏನೋ ಫೇವರ್ಗೋಸ್ಕರ ರಾಜಕಾರಣ. ವಿದ್ಯಾವಂತರಲ್ಲಿ ಮತ್ತೆ ಯುವಕರಲ್ಲಿ ನನ್ನ ಮನವಿ, ರಾಜಕೀಯ ಜಾಗೃತರಾಗಿ ರಾಜಕೀಯ ಪ್ರಜ್ಞೆನ ಬೆಳೆಸ್ಕೊಳ್ಳಿ, ನೀವು ಜಾಗೃತಿನ ಬೆಳೆಸ್ಕೊಳ್ಳಿ. ನೀವು ವಿದ್ಯಾವಂತರಾದ ಬರೀ ಡಿಗ್ರಿ ಸರ್ಟಿಫಿಕೇಟ್ ತಗೊಂಡು ಅಥವಾ ಮಾಸ್ಟರ್ ಡಿಗ್ರಿ, ಲಾ ಡಿಗ್ರಿಗಳು, ದೊಡ್ಡ ದೊಡ್ಡ ವಿದ್ಯಾವಂತರಾದ ಪ್ರಯೋಜನ ಆಗಲ್ಲ. ವಿದ್ಯೆ ಜೊತೆಗೆ ಆ ರಾಜಕೀಯ ಪ್ರಜ್ಞೆನ ಬೆಳೆಸ್ಕೊಂಡಾಗ ಆಗ ಸಮಾಜದಲ್ಲಿ ಕ್ರಾಂತಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅವತ್ತು ಅಂಬೇಡ್ಕರ್ ಓದಿಲ್ಲ ಅಂದಿದ್ರೆ, ಅಂಬೇಡ್ಕರ್ ಅವತ್ತು ಲಂಡನ್ ಹೋಗಿ ಲಾ ಮಾಡಿ ಬರ್ಲ ಅಂದಿದ್ರೆ, ಅಥವಾ ಲಾ ಮಾಡಿ ಬಂದ್ಮೇಲೂ ಸುಮ್ಮನೆ ಅವ್ರ ನಾಲೆಡ್ಜನ್ನ ಇಂಟ್ರಾವರ್ಟ್ ಆಗಿದ್ದಿದ್ರೆ, ಸಮಾಜಕ್ಕೆ ಬಂದ್ಬಿಟ್ರು ಅವರು, ಅವ್ರ ನಾಲೆಡ್ಜನ್ನ ಸಮಾಜದ ಧಾರೆ ಎರೆದ್ರು. ಹಾಗಾಗಿ ಇವತ್ತು ಅಂಬೇಡ್ಕರ್ ಸ್ಟಿಲ್ ರಿಲೆವೆಂಟ್. ಇನ್ನು 100 ವರ್ಷ 1000 ವರ್ಷ ಅಂಬೇಡ್ಕರ್ ಇದ್ದೇ ಜೀವಂತವಾಗಿರ್ತಾರೆ. ಅವ್ರ ಸಿದ್ಧಾಂತಗಳು ಸಾವಿಲ್ಲ. ಭೌತಿಕವಾಗಿ ಇಲ್ಲದೆ ಇರ್ಬೋದು ಅಂಬೇಡ್ಕರ್ ಅವರು, ನಮ್ಮ ಜ್ಯೋತಿ ಬಾಪುಲೆ ಅವರು, ದೇವರಾಜ ಅರಸು ಅವರು, VP Singh ರವರು. ಬಟ್ ಅವ್ರ ಸಿದ್ಧಾಂತಗಳು ಯಾವತ್ತು ಸಿದ್ಧಾಂತಗಳು ಸಾವಿಲ್ಲ. ಹಾಗಾಗಿ ನೀವು ಸಿದ್ಧಾಂತಗಳನ್ನ ಫಾಲೋ ಮಾಡಿ ಯುವಕರು, ವಿದ್ಯಾವಂತ ಯುವಕರು, ನೀವು ರಾಜಕೀಯ ಪ್ರಜ್ಞೆನ ಫಾಲೋ ಮಾಡಿ, ಪ್ರಜ್ಞೆನ ಬೆಳೆಸ್ಕೊಳ್ಳಿ. ಸಿದ್ಧಾಂತಗಳನ್ನ ಫಾಲೋ ಮಾಡದೆ ಆಟೋಮೆಟಿಕ್ ಆಗಿ ಏನು ಈ ಒಂದು ಪಟ್ಟಭದ್ರ ಹಿತಾಸಕ್ತಿಗಳನ್ನ ಸರಿಯಾದ ಪಾಠ ಕಲಿಸ್ಬೋದು, ಉತ್ತರ ಕೊಡ್ಬೋದು. ಮತ್ತೆ ಮುಂದಿನ ತಲೆಮಾರು ಆ ಸಮಾಜಗಳು ಕೂಡ ಬದಲಾವಣೆ ಆಗುತ್ತೆ. ಈಗ ಎಷ್ಟೋ ಇಂಟರ್ ಕ್ಯಾಸ್ಟ್ಗಳ ಮ್ಯಾರೇಜ್ ಆಗಿದೆ. ನಿನ್ನೆ ಒಬ್ರು ಯಾರೋ ಬಂದಿರೋ, ಒಬ್ರು IARS officer, ಅವ್ರು ಬ್ಯಾಕ್ವರ್ಡ್ ಕ್ಲಾಸ್ನವರು, ಅವ್ರ ಮದುವೆ ಆದ ಒಂದು Vokkaliga ಹುಡುಗಿನ, ಅವಳು ಪಾಪ ಅವಳು ಆಫೀಸರ್. ಸೊ ವಿದ್ಯಾವಂತರ ಸಂಖ್ಯೆ ಹೆಚ್ಚಾದಂಗೆ ಈ ಅಂತರ್ಜಾತಿ ವಿವಾಹಗಳಾಗಿ ಸಮಾಜ ಕೂಡ ನಿರ್ಮಾಣ ಆಗ್ಬೋದು ಇನ್ನು 10 ವರ್ಷಕ್ಕೋ 25 ವರ್ಷಕ್ಕೋ. 12ನೇ ಶತಮಾನ ಬಸವಣ್ಣವ್ರ ಕಾಲದಲ್ಲಿ ಆಗಿದೆ ಅಂದ್ರೆ why not in 21 century? So ನಮ್ಮಲ್ಲಿ ವಿದ್ಯಾವಂತರಲ್ಲಿ ಪ್ರಜ್ಞೆ ಬರಲಿ, ಜಾತಿಯ ಭಾವಗಳಿಂದ ಹೊರಗಡೆ ಬನ್ನಿ. ನಮ್ಮವ್ರನ್ನೇ ಮದುವೆ ಆಗ್ಬೇಕು, ನಮ್ಮ ಕುಲ ಈ ತರ ಗೋತ್ರದೇ ಆಗ್ಬೇಕು ಅನ್ನೋದು ಬಿಟ್ಬಿಟ್ಟು you come out of all this stigma, you accept the constitution is our dharma. Constitution ನಮ್ ಧರ್ಮ ಆಗ್ಬೇಕೇನ, ಜೈ ಶ್ರೀರಾಮ್ ನಮ್ ಧರ್ಮ ಅಲ್ಲ, ಅಥವಾ ಜೈ ಭೀಮ್, ಜೈ ಭೀಮ್ ನಮ್ ಧರ್ಮ ಆಗ್ಬೇಕು.
ಜೈ ಭೀಮ್.
ಕಾನ್ಸ್ಟಿಟ್ಯೂಷನ್ ಏನಿದೆ, ಜೈ ಭೀಮ್ ನಮ್ ಧರ್ಮ ಆಗ್ಬೇಕು, not Jai Shriram.
Sir, ಈ ಕೊನೆ ಪ್ರಶ್ನೆಯಲ್ಲಿ ನನಗೆ ಪಟ್ಟಭದ್ರರ ವಿರೋಧಗಳು ಯಾವ ಮಟ್ಟಕ್ಕೆ ಹೋಗಿದ್ವು ಅರಸರ ಕಾಲದಲ್ಲಿ, siddaramaiah ಅವರ ಕಾಲದಲ್ಲಿ?
ದೇವರಾಜ ಅರಸು ಕಾಲದಲ್ಲಿ ಓಪನ್ ಅಸೆಂಬ್ಲಿನಲ್ಲೇ ಒಬ್ರು MLA ಯಾವಾಗ ಇದು ಹಾವನೂರ್ ಕಮಿಷನ್ ರಿಪೋರ್ಟ್ನ ಹರಿದು ಬಿಸಾಕ್ತಾರೆ. ಆವಾಗಲೇ ದೇವರಾಜ ಅರಸು ಅವರಿಗೆ ಬಹಳ ದೈಹಿಕವಾಗೆಲ್ಲ ಹಲ್ಲೆ ಮಾಡ್ಲಿಕ್ಕೆಲ್ಲ ಟ್ರೈ ಮಾಡ್ತಾರೆ. ದೂರದೃಷ್ಟಿಯ ನಾಯಕ ಅವರು. ವರ್ಣ ನಾಲೆ ನಿರ್ಮಾಣದಲ್ಲಿ ಮಂಡ್ಯದಲ್ಲೆಲ್ಲ ಗಲಾಟೆ ಮಾಡ್ತಾರೆ.
ನಾಳೆ
Congress ನ್ನ ಸೋಲ್ಸೇ ಬಿಡ್ತಾರೆ ಮಂಡ್ಯದಲ್ಲಿ. 7ಕ್ಕೆ 7 ಸೀಟು Congress, 9ಕ್ಕೆ 9 ಸೀಟು ಜನತಾ ಪಾರ್ಟಿ ಬಂದ್ಬಿಡುತ್ತೆ. ಅವರು ದೂರದ ಇವತ್ತೇನ್ ನಾವು ಮೇಕೆದಾಟು ಕಾವೇರಿ ನದಿ ಬಳಕೆ ಅಂತ ಹೋದಾರೆ, ಅವತ್ತೇ ಅವರು ವರ್ಣನೆಲ್ಲ ಮಾಡಿ ವರ್ಣನಲ್ಲೇ ಅನುಭವಿಸ್ತೀವಿ ನಮ್ಮ ಸಹೋದರರೇ. ಸೇಮ್ ಮಂಡ್ಯದವ್ರು ಈಗ ಹೆಂಗಾಗಿದೆ ಅಂದ್ರೆ ಮಂಡ್ಯದವ್ರ ಗಲಾಟೆ ನಮ್ ನೀರ್ನ ತಗೊಂಡು ದೇವರಾಜ ಮೈಸೂರು ಬಿಟ್ರ, ಮೈಸೂರಿನವರು ನಮ್ಮ ಸಹೋದರರೇ ಅನ್ನೋ ಅಖಂಡ ಮೈಸೂರು ಅದು ಬಂದಿರಲ್ಲ.
ಅಖಂಡ ಮೈಸೂರು
ಅವಾಗ ರಾಜಕಾರಣ ಮಾಡೋದು, ಚುನಾವಣೆ ಸೋದು ಅವ್ರ ಕಾರ್ಗೆ ಅಡ್ಡ ಹಾಕಿ ಅವ್ರ ಕಾರ್ಗೆಲ್ಲ ಬೆಂಕಿ ಹಾಕ್ಲಿಕ್ಕೆಲ್ಲ ಹೋಗಿದ್ರು. ಆ ದೂರದೃಷ್ಟಿ ನಾಯಕ ಅವತ್ತು ವರ್ಣನಾಲಯ ಮಾಡೋದು, siddaramaiah ಕಂಪ್ಲೀಟ್ ಮಾಡೋದು. ಈ ತರ ವಿಶಾಲವಾದ ದೃಷ್ಟಿಕೋನ ಇರ್ಬೇಕಾಗತ್ತೆ.
ಅವರನ್ನ ತುಂಬಾ ಗೋಳಾಡ್ಸಿದ್ರ ಸರ್.
ಗೋಳಾಡ್ಸಿದ್ರು, ಬಹಳ ಗೋಳಾಡ್ಸಿದ್ರು. ಆದ್ರೂ ಅವ್ರಿಗೆ ರಾಜಕೀಯ ಇಚ್ಛಾಶಕ್ತಿ ಇತ್ತು. ಸಮಾಜ ಸುಧಾರಕರಿಗೆ ಯಾರು ಗೋಳಾಡ್ಸಿಲ್ಲ. ಬಸವಣ್ಣವ್ರನ್ನ ಓಡಿಸ್ಲಿಲ್ವಾ ಬಿಜ್ಜಳನ ಆಸ್ಥಾನದಿಂದ? ಜೀಸಸ್ ಕ್ರಿಸ್ತನ ಗಲುವಿಗೆ ಸಿಲುಬೆಗೆ ಏರಿಸ್ಲಿಲ್ವಾ?
siddaramaiah ನ ಸೋಲ್ಸ್ದಿಲ್ವಾ? ದೇವರಾಜ ಅರಸು ಅವ್ರು ಯಾರೋ ಕೇಳ್ಪಟ್ಟೆ, ಅವರು ನಿಧನರಾದಾಗ ಅವರ ಶವ ಸಂಸ್ಕಾರಕ್ಕೆ ಮನೇಲಿ ದುಡ್ಡಿದ್ದಿಲ್ಲ ಅಂದ್ರೆ ಅಷ್ಟೊಂದು ಅವ್ರ ಮೇಲೆ ಆಯೋಗದ ಗ್ರೋವರ್ ಕಮಿಷನ್ ಆಯೋಗದ ವರದಿಯನ್ನ ಆಯೋಗದ ರಚನೆ ಮಾಡಿದ ದೇವೇಗೌಡರು ಭ್ರಷ್ಟಾಚಾರಿ ಯಾರು ದೇವರಾಜ ಅರಸು ಅವ್ರ ಮೇಲೆ ಗ್ರೋವರ್ ಕಮಿಷನ್ ಕಾನ್ಸ್ಟಿಟ್ಯೂಟ್ ಮಾಡಿಸ್ತಾರೆ ಇದೇ ದೇವೇಗೌಡರು. ಪಾಪ ಅವ್ರು ತೀರೋದಾಗ ಅವ್ರ ಮನೇಲಿ, ದೇವರಾಜ ಅರಸು ಮನೇಲಿ ಶವ ಸಂಸ್ಕಾರ ದುಡ್ಡಿದ್ದಿಲ್ಲ ಚಿಕ್ಕಮ್ಮಣ್ಣಿಯವ್ರ ಹತ್ರ ಅಂತ ನಾನು ಕೇಳ್ಪಟ್ಟೆ ಅವರ ಆಪ್ತ ವಲಯದಿಂದ.
ಎಂತ ಅರಸರು,
ಎಂತ ಅರಸರು, 8 ವರ್ಷ ರಾಜ್ಯ ಆಳ್ದವರು. ಸಿದ್ಧಾಂತಗಳ ಮೇಲೆ ಯಾವ ರಾಜಕಾರಣ ಮಾಡ್ತಾರೆ? ಸಮಾಜದ ಬದಲಾವಣೆಗೆ ರಾಜಕಾರಣ ಮಾಡುವಂಥವ್ರಿಗೆ, ಸಮಾಜದಲ್ಲಿ ಕ್ರಾಂತಿ ಮಾಡ್ಲಿಕ್ಕೆ ರಾಜಕಾರಣ ಮಾಡೋರು, ಅವರ ಜೀವನ ಯಾವಾಗಲೂ ಕೂಡ ಮುಳ್ಳಿನ ಹಾಸಿಗೆ, ಯಾವತ್ತೂ ಚಿನ್ನದ ಹಾಸಿಗೆ ಮೇಲೆ ಇರಲ್ಲ. ಯಾಕೆಂದ್ರೆ ಅವರು ಕಾಂಪ್ರಮೈಸ್ ಆಗಲ್ಲ. ಈ siddaramaiah ಕೋಮುವಾದಿಗಳ ಜೊತೆ ಕಾಂಪ್ರಮೈಸ್ ಆಗಿಲ್ಲ. ದೇವೇಗೌಡರು ಆದ್ರಲ್ಲ, ಈಗ 92ನೇ ವಯಸ್ಸಿನಲ್ಲಿ ಹೋಗಿ ಮೋದಿಗೆ ನಮಸ್ಕಾರ ಮಾಡ್ತಾ ಇದಾರಲ್ಲ. ಸಿದ್ಧಾಂತಗಳು ಈ compromise for only sake of power. ಆ ಕಂಪನಿ ನಡೀಬೇಕಷ್ಟೇ. ಅವ್ರ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಏನಿದೆ ಅದು ನಡೀಬೇಕಾಯ್ತು. ಅದಕ್ಕೆ ಅವರು ಫೋಟೋ ಸೆಷನ್ ತಗೊಂಡ್ರು ಮೋದಿಯವರ ಹತ್ರ. ಸಿದ್ಧಾಂತಗಳು ರಾಜ್ಯ ಆಗದಿರುವಂತ ಸಿದ್ಧಾಂತಗಳ ಜೊತೆ ಯಾವತ್ತೂ ರಾಜ್ಯ ಆಗಬಾರ್ದು. ಕಮ್ಯುನಲ್ ಐಡನ್ ಅಜೆಂಡಾ ಅವ್ರದ್ದು. ಆಂಟಿ ಸೋಷಿಯಲ್ ಜಸ್ಟಿಸ್ BJP ಅವರು, anti backward class, anti Dalit, anti secularism ಅಂಥವ್ರ ಜೊತೆ ನಾವು ಸೆಕ್ಯುಲರ್ ಪಾರ್ಟಿ ಅಂತ ಇಟ್ಕೊಂಡು ರಾಜ್ಯ ಆಗೋದಂದ್ರೆ, ಏನೋ ಸಣ್ಣ ಪುಟ್ಟ ಲೋಕಲ್ ಎಲೆಕ್ಷನ್ ನೀವು ರಾಜ್ಯ ಹಾಕೊಳ್ಳಿ, ಒಂದು ಸೊಸೈಟಿ ಎಲೆಕ್ಷನ್ ಸಣ್ಣ ಪುಟ್ಟದ್ದು, ಒಂದು ಯಾವ್ದೋ ಮುನ್ಸಿಪಲ್. ಇವತ್ತು ದೇಶ ಎಂಥ ಕಾಲಘಟ್ಟದಲ್ಲಿದೆ. ಇವತ್ತು ನಮ್ಮ ಯುವಕರಿಗೆ ಏನ್ ಸಂದೇಶ ಕೊಡ್ತೀರಿ 92ನೇ ವಯಸ್ಸಿನಲ್ಲಿ ನೀವು? ಅಂಬೇಡ್ಕರ್ ನಾವು ಅವಮಾನ ಮಾಡ್ದಂಗೆ. BJP ಜೊತೆ ನಾವು ಹೋಗಿ ಅವರ ಸಿದ್ಧಾಂತ, ಅವನ ಜೈ ಶ್ರೀರಾಮ್ ಅಂತ ಹೇಳಿ ನಾವು ಅವ್ರನ್ನ ಆಲಿಂಗನ ಮಾಡ್ಕೊಂಡ್ರೆ ನಾವು ಸಂವಿಧಾನನ ಸುಟ್ಟಾಕ್ತೀವಿ. ಒಂದು ಕಡೆ ಸಂವಿಧಾನ, ಇನ್ನೊಂದ್ ಕಡೆ ಕೋಮುವಾದಿಗಳು. ರಾಮ ಭೀಮ, ರಾಮ ಬೇಕಾದ್ರೆ ನೀವು ಕೋಮುವಾದಿಗಳ ಜೊತೆ ಹೋಗಿ. ಸಂವಿಧಾನ, ಸಾಮಾಜಿಕ ನ್ಯಾಯ, ಜಾತ್ಯತೀತತೆ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಬೇಕಾದ್ರೆ, ಸಾಮರಸ್ಯ ಬೇಕಂದ್ರೆ ಭೀಮನ್ ಹಿಡ್ಕೊಳ್ಳಿ.
ಸಾಮರಸ್ಯ.
ಭೀಮ ಮಂದಿರಗಳು ಬೇಕಾದ ರಾಷ್ಟ್ರದಲ್ಲಿ ರಾಮ ಮಂದಿರಗಳು ಬೇಡ.
ಸರ್, ಈಗ ಕಾಂತರಾಜು ವರದಿ ಅನುಷ್ಠಾನ ಅಥವಾ ಸ್ವೀಕಾರದ ವಿರುದ್ಧ ನಿಂತಿರುವಂತವರ ಉದ್ದೇಶ ಏನಿರಬಹುದು ಸರ್? ಅಂತವ್ರಿಗೆ ನಿಮ್ಮ ಸಂದೇಶ ಏನು ಸರ್?
ಅವ್ರಿಗೆ ಏನಾಗಿದೆ ಅಂದ್ರೆ, ಇದು ಜಾತಿ ಗಣತಿ ಮಾಡ್ಬಿಟ್ಟಿದ್ದಾರೆ. ನಮ್ಮ ಕೆಲವು ಕಡೆ ನಮ್ಮ Lingayat ರ ಜನಸಂಖ್ಯೆ ಕಡಿಮೆ ಆಗ್ಬಿಟ್ಟಿದೆ, ಕೆಲವು ಕಡೆ Vokkaliga ಜನಸಂಖ್ಯೆ ಕಡಿಮೆ ಆಗ್ಬಿಟ್ಟಿದೆ. ನಾವು ನಂಬರ್ 1 ನಂಬರ್ 2 ಅನ್ನೋದು ಒಂದು ಲೇಬಲ್ ಇದೆ. ಇದು ಜಾತಿ, ಇದು ಜನಗಣತಿ ರಿಲೀಸ್ ಆದ್ರೆ, ಅವ್ರು ಸರ್ಕಾರ ಸ್ವೀಕಾರ ಮಾಡಿದ್ರೆ ನಮ್ಮದು ಸಂಖ್ಯೆಗೆ ಕಡಿಮೆ ಆದಾಗ ನಮ್ಮ ರಾಜಕೀಯ ಅಸ್ತಿತ್ವಕ್ಕೋ ಏನೋ ಧಕ್ಕೆ ಆಗತ್ತೆ ಅನ್ನೋ ಒಂದು ಇದ್ರಲ್ಲ ಅವರಿದ್ದಾರೆ, ತಪ್ಪು ಗ್ರಹಿಕೆಗಳಿದ್ದಾರೆ. ದಯಮಾಡಿ ಅವ್ರಿಗೆ ಹೇಳ್ತೇನೆ, ಜಿಲ್ಲಾ ಪರಿಷತ್ ಮಂಡಲ್ ಪಂಚಾಯತ್ ರಿಸರ್ವೇಶನ್ ಮಾಡಿದಾಗಲೂ ಕೂಡ siddaramaiah 96ರಲ್ಲಿ ಇದೇ ರೀತಿಯ ಭಯ ಕಾಡ್ತಿದೆ ಕೆಲವರಿಗೆಲ್ಲ. ಮಂತ್ರಿ ಆಗಿನ 94ರಲ್ಲಿದ್ದಂಥ ಸರ್ಕಾರದ ಮಂತ್ರಿಗಳಿಗೆ, ಕೆಲವರು ಉತ್ತರ ಕರ್ನಾಟಕದ ಮಂತ್ರಿಗಳಿಗೆ, ಶಾಸಕರಿಗೆ ಎಲ್ಲಿ ನಮ್ಮ ಹಕ್ಕುಗಳಿಗೆ ಧಕ್ಕೆ ಆಗುತ್ತೋ, ಜಿಲ್ಲಾ ಪರಿಷತ್ತು, ಮಂಡಲ ಪಂಚಾಯತ್ ಪ್ರಧಾನ, ಉಪ ಪ್ರಧಾನ, ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನ, ಮತ್ತೆ ಮೇಯರ್, ಡೆಪ್ಟಿ ಮೇಯರ್, ನಗರಸಭೆ, ನಮ್ಮ ಅಸ್ತಿತ್ವ, ನಮ್ಮ ಪ್ರಾತಿನಿಧ್ಯ ಕಡಿಮೆ ಆಗುತ್ತೆ ಅನ್ನೋ ಒಂದು ಭ್ರಮೆಯಲ್ಲಿದ್ದರು. ಅದನ್ನ siddaramaiah ನವರು JH ಪಟೇಲ್ರವ್ರ ಸಹಕಾರದಿಂದ ಅದನ್ನ ಜಾರಿಗೊಳಿಸಿದ್ರು. ಇವತ್ತೇನು ಅವ್ರ ಸಂಖ್ಯೆ, ಅವ್ರ ಪ್ರಾತಿನಿಧ್ಯ ಕಡಿಮೆ ಆಗಿಲ್ಲ, ಎಲ್ರಿಗೂ ಅವಕಾಶ ಸಿಕ್ಕಿದೆ. ಒಂದು ನಮ್ಮ ಸರ್ವ ಸಮಾಜದವ್ರಿಗೂ ಕೂಡ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ, ಅದು ಪ್ರಜಾಪ್ರಭುತ್ವ ಅನ್ಸ್ಕೊಳ್ಳೋದು. ಇಲ್ಲ ಅದು ಡಿಕ್ಟೇಟರ್ಶಿಪ್ ಆಗತ್ತೆ, ಅದು ಪಾಳೆಗಾರಿಕೆ ಆಗತ್ತೆ. ಒಂದು ರಾಜ್ಯ ಅಥವಾ ಒಂದು ಸರ್ಕಾರ ಅಥವಾ ಒಂದು ದೇಶ ಅಂದ್ರೆ ಈಕ್ವಲ್ ಅಪರ್ಚುನಿಟಿ ಫಾರ್ ಆಲ್. ಈಗ ಒಬಾಮಾ ಅಮೇರಿಕದ ಅಧ್ಯಕ್ಷ ಆಗ್ತಾನೆ 2009 ಅಲ್ಲಿ. ಅವನಿಗೆ ಅವಕಾಶ ಕೊಡ್ಲಿಲ್ಲ ಅಂದಿದ್ರೆ ಎಲ್ಲ ಸಾಧ್ಯ ಆಗ್ತಿತ್ತು? ಇವತ್ತು ಮೋದಿ ಕೂಡ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಹೇಳಿ RSS ಅವ್ರನ್ನ ಪ್ರೊಜೆಕ್ಟ್ ಮಾಡಿ ಪ್ರಧಾನಮಂತ್ರಿ ಮಾಡಿರೋದು to catch the backward class votes. Backward class ಓಡಿಸ್ಬೇಕು, ದಲಿತ್ಸ್ ಓಡಿಸ್ಬೇಕು, ಶೋಷಿತರು ಓಡಿಸ್ಬೇಕು, ಮೈನಾರಿಟೀಸ್ ಓಡಿಸ್ಬೇಕು. ಅವ್ರ ಪ್ರಾತಿನಿಧ್ಯ, ಅವ್ರ ಹಕ್ಕುಗಳು, ಅವ್ರ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಮತ್ತೆ ಅವರ ರಾಜಕೀಯದಲ್ಲಿ ಯಾಕೆ ಪ್ರಾತಿನಿಧ್ಯ ಕೊಡಬಾರ್ದು? ಆ ಥರದ ಆಲೋಚನೆಗಳನ್ನ ದೂರದೃಷ್ಟಿ ಇರ್ತಕ್ಕಂಥ ನಾಯಕರು ಮಾಡಬೇಕು. Visionary leaders are very less nowadays. ಇದ್ರು ಅವತ್ತು ಗೋಪಾಲ್ ಗೌಡ್ರು ಇದ್ರು, ನಮ್ಮ ದೇವರಾಜ್ ಅರಸ್ ಅವರಿದ್ರು, ಮತ್ತೆ JH ಪಟೇಲ್ರಿದ್ರು, ಎಲ್ಲ ದೊಡ್ಡ ಮುತ್ಸದ್ದಿಗಳಿದ್ರು, ಸಮಾಜವಾದಿ ಮುತ್ಸದ್ದಿಗಳಿದ್ರು. ಈಗ siddaramaiah ಒಬ್ರು ಉಳಿದಿದ್ದಾರೆ ಅಷ್ಟೇ. ಎಲ್ಲ ಒಂದು ಸಂಕುಚಿತ ಮನೋಭಾವನೆ, ವೋಟ್ ಬ್ಯಾಂಕ್ ಪಾಲಿಟಿಕ್ಸು, ಮತ್ತೆ ಜಾತಿಯನ್ನ ಅವ್ರು ಇರ್ತಾ ಇರ್ತಾರೆ ಅಷ್ಟೇನು ಪ್ಲೇ ಕಾರ್ಡ್ ಮಾಡ್ಕೊಳ್ತಾರೆ, ಅದೊಂದು ಕಾರ್ಡ್ ಮಾಡ್ಕೊಳ್ತಾರೆ. ಆ ಜಾತಿ ಒಂದೊಂದು ಪಕ್ಷ, ಒಂದೊಂದು ಜಾತಿಗೆ ಒಂದೊಂದು ಪಕ್ಷಗಳು ಮಾಡ್ಕೊಂಡು, ಒಂದು ಕುಟುಂಬಕ್ಕೋಸ್ಕರ ಒಂದು ಪಕ್ಷ, ಒಂದು ಅವ್ರ ಮಕ್ಕಳು ಪ್ರೈವೇಟ್ ಲಿಮಿಟೆಡ್ ಕಂಪನಿಗಳು ಮಾಡ್ಕೊಂಡು ಆ ಪಾಪ ಮುಗ್ಧ ಜನ ಯಾವ ಜಾತಿ Lingayat ಇರ್ಬೋದು, Vokkaliga ಇರ್ಬೋದು, ಅಲ್ಲಿ ಕೂಡ ಬಡವರು, ಮುಗ್ಧರು, ಬಹಳ ಅವಿದ್ಯಾವಂತರು ಇದ್ದಾರೆ. ಅವ್ರು ಯಾರು ಇದಕ್ಕೆಲ್ಲ ವಿರೋಧ ಮಾಡಲ್ಲ. ವಿರೋಧ ಮಾಡೋರು ಅಂದ್ರೆ ಪಟ್ಟಬದ್ಧ ಯಥಾಶಕ್ತಿಗಳು, ಪಾಳೆಗಾರಿಕೆ ಮತ್ತೆ ಪ್ರೈವೇಟ್ ಲಿಮಿಟೆಡ್ ಕಂಪನಿಗಳನ್ನ ಕುಟುಂಬಕ್ಕೋಸ್ಕರ ರಾಜಕಾರಣ ಮಾಡುವಂತ ವ್ಯಕ್ತಿಗಳು ಇದೊಂದು ಪ್ಲೇ ಕಾರ್ಡ್ ಮಾಡ್ಕೊಂಡು ಇದನ್ನ ವಿರೋಧ ಮಾಡೋದು, ಇದನ್ನ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡೋದು, ಈ ಅಹಿಂದ ವರ್ಗಗಳ ಬಗ್ಗೆ ಒಂಥರ ಅಸಹನೆ. ಆದ್ರೆ BJPಯವರು ಅಷ್ಟೇ. ಸೊ ಹಾಗಾಗಿ ಇದೆಲ್ಲ ಈ ತರದ ಒಂದು ಕ್ರಾಂತಿಕಾರ ಬದಲಾವಣೆ. ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿನೂ ವಿರೋಧ ಮಾಡೋದು, ವೆಂಕಟಸ್ವಾಮಿ ಆಯೋಗದ ವರದಿನೂ ವಿರೋಧ ಮಾಡೋದು, ಹಾವನೂರು ಕಮಿಷನ್ ವರದಿ ಜಾರಿ ಆಗ್ಲಿಲ್ಲ ಅಂದಿದ್ರೆ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನ ಉದ್ಯೋಗ ಶಿಕ್ಷಣದಲ್ಲಿ ಮೀಸಲಾತಿ ಸಿಗ್ತಿಲ್ಲ, ಉದ್ಯೋಗದಲ್ಲಿ ಮೀಸಲಾತಿ ಸಿಗ್ತಿಲ್ಲ. ಇವತ್ತು VP ಸಿಂಗ್ರವರು ಅವತ್ತು ಪ್ರಧಾನಮಂತ್ರಿಯಾಗಿ ಅವ್ರ ಸ್ವತಃ ಕ್ಯಾನ್ಸರ್ ಪೇಷಂಟ್ ಆಗಿ ಬ್ಲಡ್ ಕ್ಯಾನ್ಸರ್ ಇದ್ರು ಕೂಡ ಅವ್ರೇನಾದ್ರೂ ಮಂಡಲ್ ಕಮಿಷನ್ ಆಯೋಗದ ವರದಿ ಜಾರಿ ಮಾಡಿದ್ರಿಂದ ಇವತ್ತು ಭಾರತದಲ್ಲಿ ಕೋಟ್ಯಾಂತರ ಯುವಕರು ವಿದ್ಯಾ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಸಿಕ್ಕಿ ಇವತ್ತು IAS, IPS, IRS, IFS ಆಗ ಸಾಧ್ಯವಾಗಿದ್ರೆ ಅದಕ್ಕೆ VP Singh ಅವರು ಕಾರಣ. ಆಗ್ಲೂ ಕೂಡ ಇದೆ, ಅದ್ವಾನಿಯವರು ಮತ್ತೆ RSSನವರು, BJP ವಿರೋಧ ಮಾಡಿದ್ರು. ಮಂಡಲ್ ಕಮಿಷನ್ ವರದಿ ಎಷ್ಟು ವ್ಯಾಪಕ ವಿರೋಧ ಮಾಡಿದ್ರು ಅಂದ್ರೆ, ರೋಡ್ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಬಾಡಿಗಳನ್ನ ತಂದು ಇವರು ಆತ್ಮಹತ್ಯೆ ಮಾಡ್ಕೊಂಡ್ರು ಮಂಡಲ್ ಕಮಿಷನ್ ವರದಿ ವಿರುದ್ಧ ಅಂತೇಳಿ ಚಿತ್ರಣ ಮಾಡಿ ಪತ್ರಿಕೆ ಎಲ್ಲ ಮಾಡಿ ಬಹಳ ದೊಡ್ಡ ಅಪಪ್ರಚಾರ ರಥಯಾತ್ರೆ ಎಲ್ಲ ಮಾಡಿದ್ರು. ಅವತ್ತು VP Singh ಅವರ ಪರವಾಗಿ ನಾವೆಲ್ಲ ಹೋರಾಟ ಮಾಡಿದ್ವು. ನಾವೆಲ್ಲ ರಸ್ತೆ ತಡೆ, ರೈಲ್ ತಡೆ ಮಾಡಿ ಜೈಲ್ಗೆ ಹೋಗಿದ್ವು. ಅವತ್ತು ಶರದ್ ಯಾದವ್, ರಾಮವಿಲಾಸ್ ಪಾಸ್ವಾನು, ಲಾಲೂ ಪ್ರಸಾದ್ ಯಾದವ್, ಕಮ್ಯುನಿಸ್ಟ್ ಪಾರ್ಟಿಗಳೆಲ್ಲ ಸಪೋರ್ಟ್ ಕೊಟ್ರು. ಇವನ್ ದೇವೇಗೌಡರು ಕೂಡ ಮಂಡಲ್ ಕಮಿಷನ್ ವಿರುದ್ಧ ವರದಿ ವಿರುದ್ಧವಾಗಿದ್ದರು. ಮಂಡಲ್ ಕಮಿಷನ್ ಬೇಕಾಗಿಲ್ಲ ನಮಗೆ, ದೇಶಕ್ಕೆ ಯುವಕರು ಪ್ರಾಣ ಮುಖ್ಯ ಅಂತ ಸ್ಟೇಟ್ಮೆಂಟ್ ನನ್ನ ಹತ್ರ ಇನ್ನೂ ಇದೆ.